ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನಾ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಪಪ್ಪ ಅಮ್ಮಂಗೆ ವಿಕ್ರಮ್ ಬಗ್ಗೆ ಎಲ್ಲ ವಿಷಯನೂ ಹೇಳ್ತಾಳೆ. ನಂತರ ಮನೆಯವ್ರ ಹತ್ರ ಹೇಳ್ತಾಳೆ, ಇನ್ನೆಲ್ಲಾದರೂ ವಿಕ್ರಮ್ ನನ್ನ ಕಣ್ಣಿಗೆ ಕಾಣಿಸ್ಕೊಂಡ್ರೆ ಇತ್ತಲ್ಲ, ನಾನು ಸುಮ್ಮನೆ ಅಂತೂ ಬಿಡೋದಿಲ್ಲ. ಇನ್ನೆಲ್ಲಾದರೂ ಈ ಮನೆ ಕಡೆ ಏನಾದರೂ ಬಂದರೂ ಸಹಿತ ನಾನು ಅವನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ವೇದ ಮನೆಯವ್ರ ಹತ್ರ ಕೈ ತೋರಿಸಿ ಹೇಳ್ತಿರ್ಬೇಕಾದ್ರೆ ಕಾಲಿಂಗ್ ಬೆಲ್ ಆಗುತ್ತೆ. ನಂತರ ವೇದ ಕೋಪದಲ್ಲಿ ಹೋಗಿ ಬಾಗ್ಲನ್ನು ಓಪನ್ ಮಾಡ್ತಾಳೆ. ನಂತರ ನೋಡಿದರೆ ಅದು ವಿಕ್ರಮ್ ಆಗಿರ್ತಾನೆ. ವಿಕ್ರಮ್ನ ನೋಡಿ ವೇದನ್ಗೆ ತುಂಬಾ ಕೋಪ ಬರುತ್ತೆ. ನೀನ್ಯಾಕೆ ಇಲ್ಲಿಗೆ ಬಂದೆ? ನಾನು ನಿನಗೆ ಹೇಳಿದ್ದೆ ಅಲ್ವಾ, ನಾನು ನಿನ್ನ ಮುಖ ಸಹ ನನಗೆ ತೋರಿಸ್ಬೇಡ ಅಂತ ಹೇಳಿ ಹೇಳಿದ್ದೆ ಅಲ್ವಾ, ಮತ್ತೆಂತಕ್ಕೆ ನೀನು ಇಲ್ಲಿಗೆ ಬಂದೆ ಅಂತ ಹೇಳಿ ವೇದ ವಿಕ್ರಮ್ಗೆ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನಿಲ್ಲಿಗೆ ಸುಮ್ಮನೆ ಬಂದಿಲ್ಲ, ವಿಷಯ ಉಂಟು ಹಾಗಾಗಿ ಇಲ್ಲಿಗೆ ಬಂದೆ ಅಷ್ಟೇ, ಮನೆ ಒಳಗೆ ಬಾ ಎಲ್ಲ ಮಾತಾಡುವ ಅಂತ ಹೇಳಿ ವಿಕ್ರಮ್ನೇ ಮನೆ ಒಳಗಡೆ ಬರ್ತಾನೆ. ನಂತರ ವೇದ ಏನು ವಿಷಯ ಅಂತ ಕೇಳಿದಾಗ ವಿಕ್ರಮ್ ಕೂತ್ಕೊಂಡು ಹೇಳ್ತಾನೆ, ನೀನು ನನ್ನನ್ನು ನಂಬದೆ ಆ ವಿಶ್ವನ ನಂಬದೆ ಅಲ್ವಾ, ಹಾಗಾಗಿ ನಾನು ಸತ್ಯ ಏನು ಅಂತ ಹೇಳಿ ನಿನಗೆ ಗೊತ್ತಾಗೋದೇ ಬೇಡವಾ, ಒಂದು ಸತ್ಯ ಬಯಲಾಗ್ಲಿಕ್ಕುಂಟು, ಅದಕ್ಕೋಸ್ಕರ ಆ ಸತ್ಯನ ತಿಳಿಸೋಕ್ಕೋಸ್ಕರ ನಾನು ಇಲ್ಲಿಗೆ ಬಂದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ಸತ್ಯ ಅಂತ ಹೇಳಿದಾಗ ಹೇಳ್ತೀನಿ, ಯಾಕೆ ನಿನಗೆ ಅಷ್ಟು ಅವಸರ ಅಂತ ವಿಕ್ರಮ್ ಹೇಳಿದಾಗ ಬೇಗ ಹೇಳಿ ಇಲ್ಲಿಂದ ಹೊರಟೋಗು ಅಂತ ವೇದ ಹೇಳ್ತಾಳೆ. ಆವಾಗ ವಿಕ್ರಮ್ ಹೇಳ್ತಾನೆ, ಹೇಳಲಿಕ್ಕೆ ಇನ್ನು ನಾವಿಬ್ಬರೇ ಇದ್ದರೆ ಸಾಲದು, ಇನ್ನೂ ಒಬ್ಬರು ಬೇಕು ಅಂತ ಹೇಳಿದಾಗ ವೇದ ಕೇಳ್ತಾಳೆ, ಯಾರು ಬೇಗ ಹೇಳು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಇನ್ಯಾರು ಆ ಕುತಂತ್ರಿ ಇದ್ದಾನಲ್ಲ, ನಮ್ಮಿಬ್ಬರ ಮನಸ್ತಾಪಿಗೆ ಕಾರಣವಾದ ಅವನ ಹೆಸರೆಂತದ ಅಂತ ಕೇಳಿದಾಗ ಮುನ್ನ ಹೇಳ್ತಾನೆ, ವಿಶ್ವ ಅಣ್ಣ ಅಂತ ಹೇಳಿದಾಗ ಹಾ ವಿಶ್ವ, ಅವನ್ನ ಇಲ್ಲಿಗೆ ಬರಲಿಕ್ಕೆ ಹೇಳು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನಮಗೆ ಬೇಕಾದಾಗ ಅವರು ಸುಮ್ಮನೆ ಕುತ್ಕೊಂಡಿಲ್ಲ, ನಿನ್ನಂಗೆ ಅವರು ರೌಡಿ ಅಲ್ಲ, ಸಮಾಜ ಸೇವೆ ಮಾಡುವವರು, ಹಾಗಾಗಿ ಅವರು ಇವಾಗ ಎಲ್ಲಿರ್ತಾರೆ, ಏನು ಕೆಲಸ ಮಾಡ್ತಿದ್ದಾರೋ ಏನೋ, ನಾನು ಹೇಳಿದ ತಕ್ಷಣ ಅವ್ರು ಬರಲಿಕ್ಕೆ ಅಂತ ಹೇಳಿದಾಗ ವಿಕ್ರಮ್ ಜೋರಾಗಿ ಬರ್ಲಿಕ್ಕೆ ಹೇಳ್ತೀಯೋ ಇಲ್ವೋ ಅಂತ ಹೇಳಿ ಜೋರಾಗಿ ವೇದನಿಗೆ ಹೇಳ್ತಾನೆ. ನಂತರ ವೇದ ವಿಶ್ವನಿಗೆ ಕಾಲ್ ಮಾಡಿ, ಸರ್ ಬ್ಯುಸಿ ಇದ್ದೀರಾ, ಸ್ವಲ್ಪ ಮಾತಾಡ್ಲಿಕ್ಕುಂಟು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ನಿಮಗೋಸ್ಕರ ನಾನು ಯಾವಾಗಲೂ ಫ್ರೀ ಇರ್ತೀನಿ, ಹೇಳಿ ಏನು ವಿಷಯ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಲ್ಲ ಆಗಲ್ಲ, ಬರೀ ಮಾತಾಡೋದಷ್ಟೇ ಅಲ್ಲ, ಸ್ವಲ್ಪ ಬರ್ಲಿಕ್ಕುಂಟು ಇಲ್ಲಿಗೆ ಅಂತ ಹೇಳಿದಾಗ ವಿಶ್ವ ಕೇಳ್ತಾನೆ, ಎಲ್ಲಿಗೆ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ನಮ್ಮ ಮನೆಗೆ ಸ್ವಲ್ಪ ಬರ್ಲಿಕ್ಕಿದ್ದಿತ್ತು ಅಂತ ಹೇಳಿದಾಗ ವಿಶ್ವನಿಗೆ ಖುಷಿಯಾಗಿ, ಇಷ್ಟು ಬೇಗ ಈ ವೇದ ಬದಲಾಗ್ತಾಳೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಹೀಗೆ ಆಗುತ್ತೆ ಅಂತ ಮೊದಲೇ ಗೊತ್ತಿದ್ರೆ ಮೊದಲೇ ಏನಾದರೂ ಪ್ಲ್ಯಾನ್ ಮಾಡ್ತಿದ್ದೆ ಅಂತ ವಿಶ್ವ ಅಂದ್ಕೊಳ್ತಾನೆ. ನಂತರ ವೇದನ ಹತ್ರ ವಿಶ್ವ ಕೇಳ್ತಾನೆ, ಯಾಕೆ ಅಷ್ಟು ಅರ್ಜೆಂಟಾಗಿ ಮನೆಗೆ ಬರೋದು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ವಿಕ್ರಮ್ ಬಂದಿದ್ದಾನೆ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ವಿಶ್ವ ವೇದನಿಗೆ ಕೇಳ್ತಾನೆ, ಯಾಕೆ ಆ ವಿಕ್ರಮ್ ಯಾಕೆ ಅಲ್ಲಿಗೆ ಬಂದಿದ್ದಾನೆ, ಮತ್ತೇನಾದರೂ ಕಿರಿಕ್ ಮಾಡಲಿಕ್ಕೆ ಬಂದಿದ್ದಾನ, ಏನಾದರೂ ಮಾತಾಡಿದ್ನ, ಏನಾದರೂ ಹೇಳಿದ್ನ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಎಂಥದ್ದು ಹೇಳಿಲ್ಲ ಸರ್, ಆದರೆ ನೀವು ನಿಮ್ಮನ್ನು ಬರಲಿಕ್ಕೆ ಹೇಳಿದರು, ಹಾಗಾಗಿ ನೀವು ಇಲ್ಲಿಗೆ ಅರ್ಜೆಂಟಾಗಿ ಬರ್ತೀರಾ ಅಂತ ವೇದ ಕೇಳಿದಾಗ ವಿಶ್ವ ಹೇಳ್ತಾನೆ, ಆಯ್ತು ಸರಿ ನಾನು ಇವಾಗಲೇ ಬರ್ತೀನಿ ಅಂತ ವಿಶ್ವ ಕಾಲ್ ಕಟ್ ಮಾಡ್ತಾನೆ. ನಂತರ ವಿಶ್ವ ಅಂದ್ಕೊಳ್ತಾನೆ, ಆ ರೌಡಿ ಯಾಕೆ ಮತ್ತೆ ವೇದ ಮನೆಗೆ ಹೋಗಿರ್ಬೋದು, ಅಷ್ಟಲ್ಲದೆ ವೇದ ನಿನ್ನ ಮುಖ ತೋರಿಸ್ಬೇಡ ಅಂತಾನೆ ಹೇಳಿದರು ಕೂಡ ಮತ್ತೆ ಅವನು ಅಲ್ಲಿಗೆ ಹೋಗಿದ್ದಾನೆ ಅಂತ ಹೇಳಿದರೆ ಏನೋ ವಿಷಯ ಇರಬೇಕು, ಎಲ್ಲದಕ್ಕೂ ನಾನು ರೆಡಿಯಾಗಿ ಹೋಗಬೇಕು ಅಂತ ಹೇಳಿ ವಿಶ್ವ ಅಲ್ಲಿಂದ ವೇದ ಮನೆಗೆ ಹೊರಡ್ತಾನೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.